Welcome back to ಹೊಸ ವಿಡಿಯೋಗೆ. ತುಂಬ ದಿವಸದಿಂದ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ವ್ಲಾಗ್ ಬೈಕಿಂದ ಶುರು ಮಾಡ್ತಾಯಿದ್ದೀನಿ. ಎಲ್ಲಿಗೆ ಅಂದರೆ ಬೈಕಿದೊಂದು ಸರ್ವಿಸ್ ಮಾಡಲಿಕ್ಕೆ ಉಂಟು, ಬ್ಯಾಟ್ರಿ ಎಲ್ಲ ಚೇಂಜ್ ಮಾಡಲಿಕ್ಕೆ ಉಂಟು. ಈಗ ಅಲ್ಲಿಗೆ ಹೋಗಬೇಕು. ಅಲ್ಲಿಂದ ಮತ್ತೆ ಗೊತ್ತಿಲ್ಲ ಏನು ಪ್ಲ್ಯಾನ್ ಅಂತ, ನೋಡುವ. ಅಲ್ಲಿಗೆ ಹೋಗ್ತೀನಿ ಈಗ, ಬ್ಯಾಟ್ರಿ ಎಲ್ಲ ಚೇಂಜ್ ಮಾಡಿ ಆದಮೇಲೆ ನಿಮಗೆ ಸಿಗ್ತೀನಿ. ಬನ್ನಿ ಹೋಗುವ. ಫೈನಲ್ ಆಗಿ ಬಂದೆ. ವಿಡಿಯೋ ಬ್ಯಾಟ್ರಿ ಎಲ್ಲ ಹಾಕಿಸಿ ಆಯಿತು. ಈಗ ಮನೆಗೆ ಬಂದೆ. ಇನ್ನು ನೋಡಬೇಕು ಏನಿದೆ ಅಂತ ಇವತ್ತು ಪ್ಲ್ಯಾನ್, ನೋಡುವ ಏನಾಗ್ತದೆ ಅಂತ. ಮನೆಗೆ ಬಂದು ಈಗ ನೋಡಿ ಸ್ವಲ್ಪ ಎಡಿಟಿಂಗ್ ವರ್ಕ್ ಇದೆ. ಸೊ ವ್ಲಾಗಿದ್ದು, ಸೊ ಅದು ಎಡಿಟಿಂಗ್ ಮಾಡ್ತಾ ಇದ್ದೀನಿ. ಇದಿನ್ನು ಕಂಪ್ಲೀಟ್ ಆಗಬೇಕು. ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ, ತುಂಬ ಇದೆ, 1.5 ಗಂಟೆನೋ ಇದೆ ಇದು ಟೋಟಲಾಗಿ ವೀಡಿಯೋಸು. ಸೊ ಇದು ಎಡಿಟಿಂಗ್ ಆದಮೇಲೆ ಬೇರೆ ಎಲ್ಲಿಗೆಲ್ಲ ಹೋಗ್ಲಿಕ್ಕಿದೆ ಎಲ್ಲ ನಿಮಗೆ ತೋರಿಸ್ತಾ ಹೋಗ್ತೀನಿ. ವ್ಲಾಗನ್ನು ಅಲ್ಲಿ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಮತ್ತೆ ಸಿಗುವ. ಗೈಸ್, ಎಡಿಟಿಂಗ್ ಎಲ್ಲ ಆಯಿತು. ಈಗ ಒಂದು ಕಡೆಗೆ ಹೊರಟಿದ್ದೀನಿ. ಒಂದು ನಿಮಗೆ ಲೊಕೇಶನ್ ಹೋಗ್ತಾ ಹೋಗ್ತಾ ಲೊಕೇಶನ್ ಎಲ್ಲ ಚೆನ್ನಾಗಿದೆ, ಅದು ನಿಮಗೆ ತೋರಿಸ್ತೀನಿ ಲೊಕೇಶನ್ ಯಾವ ರೀತಿ ಇದೆ ಅಂತ. ಬನ್ನಿ ಹೋಗುವ. ಇನ್ನು ಇಲ್ಲಿಂದ ಹೊರಡಿ ಒಂದು 15 ಕಿಲೋಮೀಟರ್ಸ್ ಇದೆ. ಅದಾದಮೇಲೆ ನಿಮಗೆ ಅದರ ಲೊಕೇಶನ್ ಕಾಣಿಸ್ತದೆ, ಅದು ನಿಮಗೆ ತೋರಿಸ್ತೀನಿ. ಸೊ ಬನ್ನಿ ಹೊರಡುವ. ಲೊಕೇಶನ್ ಯಾವ ರೀತಿ ಇದೆ ಅಂತ. ಅದು ಕುದುರೆಮುಖ, ಅದು ಕಾಣೋದು, ಅದೆಲ್ಲ ಕುದುರೆಮುಖ. ಈ ಸೈಡ್ ರಾಣಿಝರಿ ಮತ್ತು ಅದೆಲ್ಲ ವ್ಯೂ ಕಾಣ್ತದೆ ಈ ಸೈಡ್. ಸೊ ಸ್ವಲ್ಪ ಮಿಸ್ಟ್ ಆಗಿದೆ ಈಗ, ಕ್ಲಿಯರಾಗಿ ಕಾಣಿಸ್ತಿಲ್ಲ. ನಿಮಗೆ ಹೇಗೆ ಕಾಣಿಸ್ತಿದೆ ಅಂತ ಗೊತ್ತಾಗ್ತಿಲ್ಲ ನನಗೆ. ಬನ್ನಿ ಹೋಗುವ.
Hey guys, welcome back to ಹೊಸ ವೀಡಿಯೋಗೆ. ಇವತ್ತಿನ ವೀಡಿಯೋದಲ್ಲಿ ಇವಾಗ ಮನೆಯಿಂದ ಲಾಗನ್ನು ಶುರು ಮಾಡ್ತಿದ್ದೀನಿ. ಇದರ ಹಿಂದೆ ವೀಡಿಯೋ ಎಲ್ಲ ನೋಡಿರ್ಬೋದು ನೀವು, ಅದು ತುಂಬ ದಿವಸ ಆಯಿತು, ಒಂದೆರಡು ದಿವಸ ಆಯಿತು, ಲಾಗ್ ಕಂಟಿನ್ಯೂ ಮಾಡಲಿಕ್ಕೆ ಆಗಿಲ್ಲ. ಅದಕ್ಕೆ ಇವತ್ತು ಮನೆಯಿಂದ ಲಾಗ್ ಶುರು ಮಾಡ್ತಾಯಿದ್ದೀನಿ. ಸೊ ಇವತ್ತು ಎಲ್ಲಿಗೆ ಹೊರಟಿದ್ದೀನಿ ಅಂದರೆ ನನ್ನ ಅಜ್ಜಿ ಮನೆಗೆ, ಅಂದರೆ ಅಮ್ಮನ ಅಮ್ಮನ ಮನೆಗೆ. ಸೊ ಹೋಗುವಾಗ ದಾರಿಯಲ್ಲಿ ಏನಾದರೂ ವ್ಯೂಸ್ ಇದ್ದರೆ ಮತ್ತು ಏನಾದರೂ ಇದ್ದರೆ ನಿಮಗೆ ಲಾಗನಲ್ಲಿ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಈಗ ಗಂಟೆ 2:15 ಆಗ್ತಾ ಬಂತು, ಅಂದರೆ 2:15 ಆಗ್ತಾ ಬಂತು. ಸೊ ಇನ್ನು ಇಲ್ಲಿಂದ ಮನೆಯಿಂದ ಹೊರಡೋದು ನನ್ನ ಅಜ್ಜಿ ಮನೆಗೆ. ಸೊ ಹೋಗ್ತಾ ದಾರಿಯಲ್ಲಿ ನೋಡುವ ಏನೆಲ್ಲ ನಿಮಗೆ ತೋರಿಸಲಿಕ್ಕೆ ಆಗ್ತದೆ, ಎಲ್ಲಾದರೂ ನಿಲ್ಲಿಸಿದರೆ ಅಲ್ಲಿಂದ ವ್ಯೂ ಮತ್ತು ತಿಳಿಸ್ತಾ ಹೋಗ್ತೀನಿ. ಮತ್ತು ಅಲ್ಲಿ ಏನಾದರೂ ಪ್ಲೇಸ್ ಇದ್ದರೆ ಅಲ್ಲಿ ನಿಮಗೆ ತೋರಿಸಲಿಕ್ಕೆ ಟ್ರೈ ಮಾಡ್ತೀನಿ, ಗೊತ್ತಿಲ್ಲ ಕನ್ಫರ್ಮ್ ಆಗಿ ನೋಡುವ. ಇವತ್ತು ಹೋಗಿ ನಾಳೆ ಬರೋದು, ಒಂದೇ ದಿವಸ. ಟೋಟಲಾಗಿ ಒಂದು 35 ಕಿಲೋಮೀಟರ್ಸ್ ಏನೋ ಇದೆ. ಸೊ ಕಾರಲ್ಲಿ ಹೋಗೋದು. ಸೊ ಬನ್ನಿ, ಇನ್ನು ಲಾಗ ನಿಮಗೆ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ, ಸಿಗುವ. ಗಾಯ್ಸ್, ಫೈನಲ್ ಆಗಿ ಒಂದು ಪ್ಲೇಸಿಗೆ ರೀಚ್ ಆದ್ವಿ. ಇನ್ನೊಂದು ಹೊಸ ಮನೆ ಕಟ್ಟುವಂಥ ಜಾಗಕ್ಕೆ ಹೋಗುವ. ಇವರ ಮನೆ ಬೇರೆ ಕಡೆ ಇದೆ, ಇದು ಹೊಸ ಮನೆ ಕಟ್ಟುವ ಪ್ಲೇಸ್. ಇಲ್ಲಿ ತೋಟ, ಅಡಿಕೆ ಮರ ಎಲ್ಲ ಇಟ್ಟಿದ್ದಾರೆ, ಮತ್ತು ದೈವದೊಂದು ಕಟ್ಟೆ ಇದೆ. ಸೊ ಅಲ್ಲಿ ಕೈ ಮುಗಿದು ನೆಕ್ಸ್ಟ್ ಇಲ್ಲಿಂದ ಡೈರೆಕ್ಟ್ ಅವರ ಮನೆಗೆ ಹೋಗೋದು. ಬನ್ನಿ ಹೋಗುವ, ಇಲ್ಲಿ ಪ್ಲೇಸ್ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ನಿಮಗೆ.
ಗಾಡಿ ನೋಡಿ ಅಲ್ಲಿ ನಿಲ್ಲಿಸಿದ್ದೀನಿ. ಎಸಿದೆ ಪಂಚಾಂಗ ಮತ್ತು ಇದು ಹಾಕಿದ್ದಾರೆ ನೋಡ್ಬೋದು. ನೆಕ್ಸ್ಟ್ ಮನೆ ಕಟ್ಟುವಂಥದ್ದು ಇಲ್ಲಿ. ಇದು ನೋಡಿ ಇಲ್ಲಿ ಯಾವ ರೀತಿ ಲೊಕೇಶನ್ ಇದೆ ಅಂತ. ಫುಲ್ ಸುತ್ತಲೂ ಕಾಡು, ಫುಲ್ ಪ್ರಶಾಂತವಾಗಿದೆ, ಸೈಲೆಂಟಾಗಿದೆ, ಯಾವುದೇ ಗಾಡಿದ್ದು ಕಿರಿಕಿರಿ ಎಲ್ಲ ಏನಿಲ್ಲ. ನೋಡ್ಬೋದು ಯಾವ ರೀತಿ ಇದೆ ಅಂತ. ನಾನು ಹೇಳಿದೆ ನೋಡಿ, ಒಂದು ದೈವದ್ದು ಕಟ್ಟೆ ಇದೆ ಅಂತ, ಅದು ಅಲ್ಲಿದೆ. ಸೊ ಅಲ್ಲಿ ಕೈ ಮುಗಿದು ಬಂದಾದಮೇಲೆ ನಿಮಗೆ ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಸೊ ಫೈನಲ್ ಆಗಿ ಅಲ್ಲಿಂದ ಆ ಪ್ಲೇಸಿಂದ ಈಗ ಮನೆಗೆ ಹೋಗ್ತಾ ಇದ್ದೀವಿ. ರೀಚ್ ಆದ್ವಿ ಡೆಸ್ಟಿನೇಷನ್ನಿಗೆ. ಇನ್ನು ಇಲ್ಲಿಂದ ಡೈರೆಕ್ಟ್ ಮನೆಗೆ. ಇಲ್ಲಿ ನೋಡಿ, ನಮ್ಮನ್ನು ಕರ್ಕೊಂಡು ಹೋಗಲಿಕ್ಕೆ ನನ್ನ ಭಾವ, ಸೊ ಸುನೀಲ್ ಅಂತ ಅವನ ಹೆಸರು, ಸುನೀಂದ್ರ, ಸಾರಿ ಸುನೀಂದ್ರ ಅಂತ. ಒಂದು ಹಾಯ್ ಮನ್ಪಿಗೆ. ಸೊ ಅಮ್ಮ ಮತ್ತು ಅಜ್ಜಿ ಅಲ್ಲಿ ಕೆಳಗಿದ್ದಾರೆ, ಬರಬೇಕಷ್ಟೇ ಮೇಲೆ. ನಾನು ಮೇಲೆ ಬಂದೆ. ಸೊ ಇನ್ನು ರೀಚ್ ಆದ್ವಿ. ಇನ್ನು ನಿಮಗೆ ಇನ್ನು ಇಲ್ಲಿಂದ ಏನಾದರೂ ಗೇಮ್ಸ್ ಇದ್ದರೆ ತೋರಿಸ್ತಾ ಹೋಗ್ತೀನಿ. ಮತ್ತೆ ಸಿಗ್ತೀನಿ ನಿಮಗೆ, ಮತ್ತೆ ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ನಿನ್ನಿಂದ ಇವತ್ತು ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇದು ನೆಕ್ಸ್ಟ್ ಡೇ, ನಿನ್ನೆದು ಲಾಗ್ ಅಲ್ಲಿಂದ ಇವತ್ತು ಇಲ್ಲಿಂದ ಕಂಟಿನ್ಯೂ ಮಾಡ್ತೀನಿ. ಈಗ ಇಲ್ಲಿಂದ ಎಲ್ಲಿಗೆ ಅಂದರೆ ಒಂದು ಬಂಟ್ವಾಳ ಪೇಟೆಗೆ ಹೋಗ್ಲಿಕ್ಕುಂಟು. ಯಾಕಂದರೆ ಕೆಲವೊಂದು ಪರ್ಚೇಸ್ ಮಾಡಲಿಕ್ಕೆ ಉಂಟು. ನಾಳೆ ಒಂದು ಮನೆ ಹೋಗ್ಲಿದ್ದ ಕಾರಣ, ಹೌಸ್ ಓಪನಿಂಗ್ ಇದ್ದ ಕಾರಣ, ಒಂದು ಗಿಫ್ಟ್, ಗೃಹ ಪ್ರವೇಶ ಇದ್ದ ಕಾರಣ ಒಂದು ಗಿಫ್ಟ್ ಪರ್ಚೇಸ್ ಮಾಡಲಿಕ್ಕೆ ಉಂಟು. ಅಲ್ಲಿಗೆ ಹೋಗಬೇಕು. ಅದಾದಮೇಲೆ ಒಂದು ಬ್ಯಾಂಕಿಗೆ ಹೋಗ್ಲಿಕ್ಕೆ ಉಂಟು, ಅದು ಅಜ್ಜಿಗೆ. ಸೊ ಅವರನ್ನು ಕರ್ಕೊಂಡು ಹೋಗಬೇಕು. ಯಾರೆಲ್ಲ ಹೋಗ್ತಿದ್ವಿ ಅಂದರೆ, ಇದು ನನ್ನ ಭಾವ. ಸೊ ಈ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಯಾವುದಂದರೆ ಇನ್ಸ್ಟಾಗ್ರಾಮಲ್ಲಿ ನಿಮಗೆ ಲಿಂಕ್ ಹಾಕಿರ್ತೀನಿ. ಸೊ ಅದರಲ್ಲಿ ಒಳ್ಳೊಳ್ಳೆ ರೀಲ್ಸ್ ಎಲ್ಲ ಮಾಡ್ತಾರೆ. ಮತ್ತೇನೆಂದರೆ ಇನ್ನು ನಿಮಗೆ ಕಾರಿದ್ದು POVಯಲ್ಲಿ ಸಿಗ್ತೀನಿ, ಹೋಗುವ ಬನ್ನಿ. ಸೊ ನೋಡಿ ಹೊರಟ್ವಿ. ಇನ್ನು ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಉಂಟು?
ಇಲ್ಲಿ 5 ಕಿಲೋಮೀಟರ್.
5 ಕಿಲೋಮೀಟ್ರ್, 5 ಕಿಲೋಮೀಟ್ರ್ ಅಷ್ಟೇ, ಅಷ್ಟುಂಟು. ಸೊ ಅಲ್ಲಿಗೆ ಹೋಗಿ ಆದಮೇಲೆ ಸಿಗ್ತೀನಿ. ಇದು ಈ ಒಂದು ಹೊಸ ಐಫೋನ್. ಸೊ ಬನ್ನಿ ಗಾಡಿ ಸ್ಟಾರ್ಟ್ ಮಾಡಿ ಇನ್ನು ಹೊರಡುವ.
ಇದು ನಮ್ಮ ಬಂಟ್ವಾಳ.
ಸೊ ಅಲ್ಲಿ ಜ್ಯುವೆಲ್ಲರ್ಸ್ ಪರ್ಚೇಸ್ ಮಾಡಲಿಕ್ಕೆ ತಮ್ಮನಿಗೆ. ಸೊ ಜ್ಯುವೆಲ್ಲರ್ಸ್ ಅಂದರೆ ನಾರ್ಮಲ್, ಏನೋ ಗೋಲ್ಡ್ ಅಲ್ಲ. ಸೊ ಅದು ಪರ್ಚೇಸ್ ಆಯಿತು. ಈಗ ಅಲ್ಲಿಂದ ಒಂದು ಗಿಫ್ಟ್ ತಗೊಳ್ಳಿಕ್ಕೆ ಒಂದು ಮೆಟಲ್ ಸ್ಟೋರಿಗೆ ಹೋಗ್ತಾ ಇದ್ದೀವಿ. ಬನ್ನಿ ಹೋಗುವ, ಗಿಫ್ಟ್ ಇದೆ ಅಂತ ನೋಡುವ, ಇದ್ದರೆ ಮಾತ್ರ ತಗೊಳ್ತೀನಿ. ಈಗ ಒಂದು ಫ್ಯಾನ್ಸಿ ನೋಡಿದ್ದಾರೆ ಇವರು, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಪಾರ್ಕಿಂಗ್ ಮಾಡಲಿಕ್ಕೆ ಸತ್ಯ ಸಹ ಜಾಗನಿಲ್ಲ ಎಲ್ಲಿ ಸಹ. ನೋಡಿ ಹಿಂದ್ಗಡೆ ಎಷ್ಟು ಗಾಡಿ ಉಂಟು ಅಂತ. ಸೊ ಬನ್ನಿ ಹೋಗುವ, ಆ ಫ್ಯಾನ್ಸಿಯಲ್ಲಿ ಹೋಗಿ ನೋಡುವ ಏನೆಲ್ಲ ಗಿಫ್ಟ್ಸ್ ನನಗೆ ಬೇಕಾದ ಥರ ಉಂಟಾ ಇಲ್ವಾ ಅಂತ. ಮತ್ತು ನಿಮಗೆ ಅಲ್ಲಿ ಹೋಗಿ ಸಿಗ್ತೀನಿ. ಇಲ್ಲಿಂದ ಇನ್ನು 200 ಮೀಟರ್ಸ್ ನಡೀಲಿಕ್ಕೆ ಉಂಟು. ಸೊ ಹೋಗುವ.
ಇದು ಬಂಟ್ವಾಳ ಕ್ಯಾಮರಾ ಬರ್ತದೆ, ಜಾಗ್ರತೆ. ಇದು ಬಂಟ್ವಾಳ
ನೋಡಿ ಮಾರ್ರೆ.
ನೆಡೇನೆ ಗಿಫ್ಟ್ ಸೆಂಟರ್ ಅಲ್ಲೇ ಉಳ್ಳೈ.
ಬಂಟ್ವಾಳ
ನಗರ.
ಫೈನಲ್ ಆಗಿ ಸಿಕ್ತು, ಅಂಗಡಿ ಸಿಕ್ತು. ಈಗ ನೋಡಬೇಕು ಐಟಮ್ಸ್ ಇದೆಯಾ ಅಂತ. ಗಿಫ್ಟ್ ಐಟಮ್ ಹೇಗಿತ್ತು ಇರುತ್ತೆ ಅಲ್ಲ ಅದು. ಫೈನಲ್ ಆಗಿ ಇದನ್ನು ಫೈನಲ್ ಮಾಡಿದ್ವಿ, ಒಂದು ವುಡ್ಡಿದ್ದು. ಸೊ ಆಯಿತು, ಗಿಫ್ಟ್ ಪರ್ಚೇಸ್ ಆಯಿತು. ನೋಡುವ, ಇನ್ನೇನಾದರೂ ಪರ್ಚೇಸ್ ಇದ್ದರೆ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಸೊ ಒಂದು ಮನೆಗೆ ಇದನ್ನು ತಗೊಂಡಿದ್ದೀವಿ, 7 ಅವರ್ಸ್ ಇದ್ದು.
ರೇಟ್ 4.
ರೇಟ್ ಗೆಸ್ ಮಾಡಿ ಹಾಕಿ ಎಷ್ಟಿರ್ಬೋದು ಅಂತ. ಅದಾದಮೇಲೆ ಇದೊಂದು ತಗೊಂಡಿದ್ದೀವಿ, ಮತ್ತು ಗಿಫ್ಟ್ ಪ್ಯಾಕ್. ಸೊ ಇಷ್ಟಾಯಿತು.
ಇದು ಇವರಿಗೆ ಅಂತೆ, ಮನೆಯಲ್ಲಿ ಆಟ ಆಡ್ಲಿಕ್ಕೆ. ಗೊತ್ತು ಜಾಡ ಮನೆ.
ಗೈಸ್ ನೋಡಿ, ಫೈನಲ್ ಆಗಿ ಪರ್ಚೇಸಿಂಗ್ ಎಲ್ಲ ಆಯಿತು.
ಈಗ
1000 ಎಷ್ಟು ಬಿಲ್ ಆಯ್ತು ಇದ್ರದ್ದು. ಇನ್ನು ಇಲ್ಲಿಂದ ತರಕಾರಿ ತಗೊಳ್ಳಿಕ್ಕೆ ಉಂಟು, ಅದಕ್ಕೆ ಅಮ್ಮ ಹೋದರು, ಬರ್ತಾರೆ ಅವರು.
ತರಕಾರಿ ಬಸಳೆ ನೋಡಿ, ಬಸಳೆ ನೋಡಿ.
ನೋಡಿ ಬಂಟ್ವಾಳದ ಪೇಟೆ ಯಾವ ರೀತಿ ಉಂಟು ಅಂತ. ಪರ್ಚೇಸಿಂಗ್ ಎಲ್ಲ ಆಯಿತು. ಈಗ ಇಲ್ಲಿಂದ ಜ್ಯೂಸ್ ಸೆಂಟರ್ಗೆ ಜ್ಯೂಸ್ ಕುಡಿಲಿಕ್ಕೆ ಹೋಗಬೇಕು. ನೋಡುವ ಎಲ್ಲಿ ಸಿಗ್ತದೆ ಅಂತ. ಹೋಗುವಾಗ ನಿಮಗೆ ತೋರಿಸ್ತಾ ಹೋಗ್ತೀನಿ ಯಾವ ರೀತಿ ಉಂಟು ಅಂತ ಸಿಟಿ. ಅಲ್ಲಿಂದ ಈಗ ಬಂದು ಫನ್ ಟೈಮ್ ರೆಸ್ಟೋರೆಂಟಿಗೆ ಬಂದಿದ್ದೀವಿ. ಒಂದು ಜ್ಯೂಸ್ ಮತ್ತು ತಿಂಡಿ ಏನೋ ಇದ್ದರೆ ತಿನ್ನಲಿಕ್ಕೆ. ನೋಡುವ ಯಾವ ರೀತಿ ಇರ್ತದೆ ಅಂತ ಫುಡ್ ನಿಮಗೆ ತೋರಿಸ್ತೀನಿ, ನಾವು ಏನೆಲ್ಲ ತಗೊಳ್ತೀವಿ ಅಂತ. ಅಲ್ಲಿ ಹೋದ್ಮೇಲೆ ನಿಮಗೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗನ್ನು. ನೋಡ್ಬೋದು ಅಲ್ಲಿ ಉಂಟು ಫನ್ ಟೈಮ್. ಇದು ಬಂಟ್ವಾಳದಲ್ಲಿ ಇರುವಂಥದ್ದು. ಬಂಟ್ವಾಳದಲ್ಲಿ ಬಸ್ ನಿಲ್ಲುವಂಥ ಬಸ್ ಸ್ಟ್ಯಾಂಡ್, ಅಂದರೆ ಪ್ರೈವೇಟ್ ಬಸ್ ನಿಲ್ಲುವಂಥ ಬಸ್ ಸ್ಟ್ಯಾಂಡ್ ಹತ್ರ. ಗಾಯ್ಸ್, ಶಾರ್ಜಾ ಜ್ಯೂಸ್ ನಾವು ತಗೊಂಡ್ವಿ. ಹೇಗುಂಟು?
ಸೂಪರ್ ಉಂಟು. ಚಿಕ್ಕು ಚಿಪ್ಪಡು ಐಸ್ ಕ್ರೀಮ್ ಮಿಕ್ಸ್ ಉಂಟು.
ಎಲ್ಲ ಮಿಕ್ಸ್ ಉಂಟು. ಇದು ಕುಡ್ದಾದ್ಮೇಲೆ ನಿಮಗೆ ಸಿಗ್ತೀನಿ. ಅಲ್ಲೆಲ್ಲ ಪರ್ಚೇಸ್ ಮಾಡಿ ಆಯಿತು. ಈಗ ಅಲ್ಲಿಂದ ಮನೆಗೆ ಹೋಗ್ತಾ ಇದ್ದೀವಿ. ಇನ್ನು ಮನೆಯಿಂದ ನೆಕ್ಸ್ಟ್ ಏನಾದರೂ ಪ್ಲ್ಯಾನ್ಸ್ ಇದ್ದರೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗನ್ನು. ಹೋಗುವ.